ಶ್ರೀಪಾದ್ ಅವರ ಪಾದಕ್ರಮಗಳಿಗೆ ನಮಸ್ಕಾರ ಶ್ರೀಪಾದ್ ಇಲ್ಲಿ ನೆನೆದಿರುವಂತ ಎಲ್ಲ ಹಳೆದಾಸ ಬಂಧುಗಳೇ ತಮ್ಮೆಲ್ಲ ತಿಳಿದಿರಾಗಿ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭ ಆಯಿತು ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಮತ್ತು ಶ್ರೀಷಾಸವಾದ ಬಹುಶಃ ಮೂರ್ನಾಲ್ಕು ತಿಂಗಳ ಅಂದರದಲ್ಲಿ ಒಟ್ಟಿಗೆ ಶುರುವಾಯಿತು ಅಂತವಿಸ್ತಾರೆ ಅನೇಕ ಸೌಲಭ್ಯಗಳಲ್ಲಿ ನಾನು ಹೇಳಿದ್ದೆ ದಾಸ ಸಾಹಿತ್ಯ ನಿಜವಾಗಲೂ ನಿಜವಾಗ ಮೂಲ ಯಾವುದು ಅಂತ ನಾವು ಹುಡುಗಿ ಶಿವರಾಚಾರ್ಯ ಏನು ಸರ್ವ ಮೂಲ ಗ್ರಂಥಗಳಿದ ಅದರ ವೇದಾಂತ ಆ ತತ್ವವಾದ ಅದ್ವೇತ ಸಿದ್ಧಾಂತವನ್ನು ಮೂಲದ ಸಂಸ್ಕೃತ ರೀತಿಯಲ್ಲಿ ನಮಗೆಲ್ಲ ಗೊತ್ತಿದೆ ಸಂಸ್ಕೃತಿ ಇದ್ದುದನ್ನು ಅದರ ಜನರ ಆಡು ಭಾಷೆಯಲ್ಲಿ ಅಂದರೆ ಕನ್ನಡದಲ್ಲಿ ಮನೆ ಮನೆಗಳಿಗೆ ಮನೆಗಳಿಗೆ ತಪ್ಪಿಸುವಂಥ ಕೆಲಸವನ್ನು ಐನೂರು ಐನೂರೈವತ್ತು ವರ್ಷಗಳ ಹಿಂದೆ ದಾಸರಥ ತೀರ್ಥರು ಹಂಪಿಯಲ್ಲಿ ಶುರು ಮಾಡಿದರು ಅವರು ಪುರೀಂದರದಾಸರಿಗೆ ಕನಕದಾಸರಿಗೆ ದಾಸ ದೀಕ್ಷೆಯನ್ನು ಕೊಟ್ಟು ಹರದಾಸ ಸಾಹಿತ್ಯದ ಒಂದು ಬಿಜಾಪುರವನ್ನು ಮಾಡಿದ್ರು ಇದೆಲ್ಲ ನಿದ್ದಿರುವಂಥ ವಿಷಯ ಆಗಿನ ಕಾಲದಲ್ಲಿ ಸಂಸ್ಕೃತವೇ ಅತ್ಯಂತ ಶ್ರೇಷ್ಠವಾಗಿತ್ತು ಅಂತ ಹಾಗಾಗಿ ವ್ಯಾಸಕೂಟ ದಾಸರಪೂಟ ಅಂತ ಎರಡು ಒಟ್ಟುವಿಕೆ ಶುರು ಮಾಡೋದು ಸಂಸ್ಕೃತಿ ಸಂಸ್ಕೃತದಲ್ಲಿ ಕಲಿಯುವಂತಹ ವೇದ ಧ್ಯಾನ ಮಾಡೋಕ್ಕೆ ವ್ಯಾಸಕೋಟ ಕನ್ನಡದಲ್ಲಿ ಮನೆ ಮನೆಗಳಿಗೆ ಮೂಲಕ ಈ ತತ್ವಜ್ಞಾನವನ್ನು ಪ್ರಚಾರ ಮಾಡಲಿಕ್ಕೆ ಈ ದಾಸರಕೂಟ ಶುರುವಾಯಿತು ಒಂದು ವಿಷಯ ಅಂತ ಹೇಳಿದ್ರೆ ನೂರಾರು ನೂರಾರು ಹರಿದಾಸರು ಆಗಿ ಹೋಗಿದ್ದಾರೆ ಅದೇನು ಶಿವರಾಚಾರ್ಯರ ತತ್ವಜ್ಞಾನ ಇತ್ತು ತತ್ವ ಸಿದ್ಧಾಂತ ಇತ್ತು ದ್ವೈತ ಸಿದ್ಧಾಂತ ಇತ್ತು ಅದನ್ನ ಸಾಮಾನ್ಯ ಕನ್ನಡದ ಆಡು ಭಾಷೆಯಲ್ಲಿ ಅದನ್ನ ಮನೆ ಮನೆಗಳಿಗೆ ಪದ್ಯಗಳ ಮೂಲಕ ಅದನ್ನ ತಿಳಿಸುವಂತಹ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಇದರಲ್ಲಿ ಅನೇಕ ಮಠಗಳ ಯಜ್ಜರು ಕೂಡ ಇದನ್ನು ಸೇರ್ಕೊಂಡಿದ್ದಾರೆ ಅದ್ರ ಬಗ್ಗೆ ತುಂಬಾ ದೊಡ್ಡ ಮಾತಾಡಿಕೊಂಡು ಅಲ್ಲಿ ಬಂದು ತಪ್ಪೆಲ್ಲ ಈ ಒಂದು ಮಂತ್ರಾಲಯ ಪ್ರಭುಗಳಾದ ರಾಘವೇಂದ್ರ ಸ್ವಾಮಿಗಳು ಒಂದು ಇಂದು ಗೋವಿಂದ ಅಂತ ಹೇಳಿರೋ ಕೃತಿಯನ್ನು ರಚನೆ ಮಾಡಿದ್ದಾರೆ ಇತ್ತೀಚಿನ ವರ್ಷಗಳಲ್ಲಿ ನನಗೆ ನೆನಪಿರುವಾಗ ಸ್ವಾಮಿಗಳು ಹೇಳಬೇಕು ಯತಿಗಳಾದರೂ ಕೃತಿಗಳನ್ನ ರಚನೆ ಮಾಡಿದ್ದು ಬಹುಶಃ ಇಲ್ಲ ಇದ್ರೂ ಪೊಂದರನ್ನು ಆಚತಿ ಇರುವುದನ್ನು ಸ್ವಾಮಿಗಳು ಹೇಳಬೇಕಷ್ಟೇ ನನ್ನ ಸೀಮಿತ ಜ್ಞಾನದಲ್ಲಿ ಹೇಳಬೇಕಂದ್ರೆ ಯತಿಗಳು ಇದನ್ನು ರಚನೆ ಮಾಡಿದ್ದಿಲ್ಲ ಬಹಳ ವಿಶೇಷ ಅಂತ ಹೇಳಿದ್ರೆ ನಮ್ಮ ಬಣ್ಣಕ್ಕೇರಿ ಸ್ವಾಮಿ ವಿದೇಶರು ವಿದೇಶ ಒಂದು ಅಂಕಿತ ನಾಪದಿಂದ ಮುನ್ನೂರ ಹತ್ತು ಕೃತಿ ಕೃತಿ ಕಿಂತರ ವಿಶೇಷ ಸ್ವಾಮಿಗಳು ಅವರು ಪ್ರವಚನ ಮಾಡೋದು ಪ್ರವಚನ ನಾವು ಕೇಳೋದು ಕೃತಿಗಳು ಪದಪದ ಮೂಲಕ ರಾಗ ಸಂಯೋಜನೆ ಮಾಡಿ ರಾಗವಾಗಿ ಹಾಡಿದಾಗ ನಾವು ಕೇಳೋದು ಕೇಳೋದು ಯಾವತ್ತು ಉಳಿದಿದೆ ನಾವು ಅದೇ ಆವಾದನೆ ಮಾಡೋದು ಮನಸ್ಸಲ್ಲಿ ಹೃದಯಕ್ಕೆ ತಟ್ಟತೆ ಅಂತ ಅದ್ಭುತ ಕೃತಿಗಳನ್ನು ರಚನೆ ಮಾಡಿದ್ದಾರೆ ಸೊ ನನಗೆ ತುಂಬಾ ಆಸೆ ಇತ್ತು ನಮ್ಮ ದಾಸ್ ಸೇವಾ ಪುರಸ್ಟ ಅವರ ವತಿಯಿಂದ ಸ್ವಾಮಿಗಳು ಇಲ್ಲಿ ಚಾತುರ್ಮಾಸ ಅನೇಕ ವರ್ಷಗಳು ಟಿಕೆಟ್ಸ್ ಆಗೋಗಿದೆ ಯಾವುದೇ ಒಂದು ಇತಿಗಳು ಇಲ್ಲಿ ಚಾತುರ್ಮಾಸಕ್ಕೆ ನಮ್ಮ ಮಂಗಳೂರಲ್ಲಿ ಕೂತಿ ಇದು ಒಂದು ದೊಡ್ಡ ಅವಕಾಶ ಇದು ಅದಕ್ಕೆ ಇವರು ನಾನು ಯೋಚನೆ ಅಂತ ಹೇಳಿದ್ರೆ ನಮ್ಮ ಗುರುಗಳು ರಚನೆ ಮಾಡಿದಂತಹ ಕೃತಿಗಳ ಈಗ ಬೃಂದಾಸರು ವಿಜಯ ವಿಜಯದಾಸರು ಮೋಹನ್ ದಾಸರು ಬೇಕಾದಷ್ಟು ಇದ್ದಾರೆ ಅದು ಬಿಟ್ಬಿಟ್ಟು ನಮ್ಮ ಗುರುಗಳು ರಚನೆ ಮಾಡಿದಂಥ ವಿದೇಶಕ್ಕೆಲ್ಲ ತಕ್ಕಿದ್ದ ನಾಮದಿಂದ ಏನು ಕೃತಿಗಳನ್ನು ರಚನೆ ಮಾಡಿದ್ದಾರೆ ಅದನ್ನ ಮಾತ್ರ ಹಾಡಬೇಕು ಒಂದು ಅವರ ಜಾತ್ರಿಕೋತ್ಸವದಲ್ಲಿ ಒಂದೇ ದಿವಸ ಈ ಸಂಜೆ ಒಂದು ಹಣ್ಣ ಮಾಸ್ಕರಣೆ ಹಾಕಬೇಕು ಅಂತ ತುಂಬ ಆಸೆ ಇತ್ತು ಅದನ್ನು ಅರಿಕೆ ಮಾಡಿಕೊಂಡೆ ಹಾಗೆ ನಮ್ಮ ನಮ್ಮ ಹಿರಿಯರ ಪುರಾಣಿಕರು ಎಲ್ಲರ ಹತ್ರ ಕೇಳ್ಕೊಂಡಾಗ ಬಹಳ ಸಂತೋಷ ಬಟ್ ಯಾರನ್ನ ಹಾಡ್ಸೋದು ಅಂತ ಯಾರು ಯಾರು ಮುಖ ಹಾಡಿಸ್ಬೇಕು ಅವಾಗ ಅಂದ್ರೆ ಇವಳು ಮಾತ್ರ ಅದಕ್ಕೆ ರಾಗ ಸಂಯೋಜನೆ ಮಾಡಿ ಹಾಡಬೇಕಲ್ಲ ಅವಾಗ ಗುರುಗಳು ನಮ್ಮ ಕೇಳಿದಾಗ ನಮ್ಮ ಶ್ರೀಶಾಸ್ತ್ರ ಪೋಷನ್ಗೆ ಗುರುಗಳು ಬಂದಿದ್ರು ಅವ್ರನ್ನೇ ಕೇಳ ಅವಾಗ ಅವರು ಕೇಳಿದ್ದು ಬೆಂಗಳೂರಲ್ಲಿ ವಿದುಷಿ ಶುಭ ಸಂತೋಷ್ ಶುಭಾ ಸಂತೋಷ್ ಇದ್ದಾರೆ ಮೇಡಮ್ ಒಂದು ನಿಮಿಷ ಬಹಳ ಅದ್ಭುತ ಗಾಯಕಿ ನೀವು ನೆನಪಿಡಿ ಬಂಧುಗಳೇ ಇನ್ನೂರ ಮುನ್ನೂರ ಹತ್ತು ಕೃತಿಗಳೇನು ರಚನೆ ಮಾಡಿದ್ದಾರೆ ಗುರುಗಳು ಅದರಲ್ಲಿ ಇನ್ನೂರ ಐವತ್ತಿ ಇನ್ನೂರ ಐವತ್ತಿಂತ ಹೆಚ್ಚು ಕೃತಿ ಕೃತಿಗಳಿಗೆ ಕೀರ್ತನೆಗಳಿಗೆ ಶುಭ ಸಂತೋಷಗಳು ಅದಕ್ಕೆ ರಾಗ ಸಂಯೋಜನೆ ಮಾಡಿ ಅದನ್ನು ಹಾಕಿದ್ದಾರೆ ಅದರ ಬಗ್ಗೆ ಹೇಳೋದಾದ್ರೆ ನಮಗೆ ಟೈಮ್ ಆಗುತ್ತೆ ಇಲ್ಲ ಅವ್ರ ಬಗ್ಗೆ ತುಂಬ ಇದೆ ನಮಗೆ ಸೊ ಪ್ರತಿ ವರ್ಷ ಕೂಡ ಕಳೆದ ವರ್ಷ ಕೂಡ ಆನ್ಲೈನ್ನಲ್ಲಿ ನಮ್ಮ ಗುರುಗಳ ವಿದೇಶಕ್ಕಿರ್ತಾರೆ ರಚನೆ ಆನ್ಲೈನ್ ಕಾಂಪಿಟೇಷನ್ ಮಾಡ್ತಾರೆ ಮುನ್ನೂರು ನಾಲ್ಕು ಜನ ಕಾಂಪಿಟೇಷನ್ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ ಆರ್ಥಿಕ ಅದರ ಬಹುಶಃ ನಿಮ್ಮ ಅಲ್ಲದೆ ಇರಲ್ಲ ಈಗೇನು ಪ್ರಾರ್ಥನೆ ಮಾಡಿದ್ರು ಪ್ರಸಂಗ ಅವರು ಅದರಲ್ಲಿ ಫಸ್ಟ್ ನಮ್ಮ ಹುಡುಗಿಯವರು ಹುಡುಗಿಯಿಂದ ಬಂದಿದ್ದಾರೆ ಶುಭ ಜೊತೆ ಅವರು ಕೂಡ ಜೊತೆಗೆ ಹಾಡಿಕಿದ್ದಾರೆ ತಮ್ಮೆಲ್ಲೇ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಬಹುಶಃ ಗೊತ್ತಿಲ್ಲ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನಕ್ಕೆ ಗೌರವಾಧ್ಯಕ್ಷರು ಗೌರವ ಸಲಹೆ ಕೊಡಲಿ ಹಕ್ಕಿದೆಯಾ ಸರ್ ಎಷ್ಟೋ ಕಾರ್ಯಕ್ರಮ ಮಾಡ್ಕೊಂತ ಬಂದಿದ್ದೇವೆ ಅನೇಕ ವರ್ಷಗಳಿಂದ ಮಂಗಳೂರಲ್ಲಿ ಆರಂಭದ ದಿನಗಳಲ್ಲಿ ಇಳಿಯಿತು ಆಮೇಲೆ ಇತ್ತೀಚಿನ ವರ್ಷಗಳಲ್ಲಿ ನಾವು ರಾಮಕೃಷ್ಣ ಆಶ್ರಮದ ಸಭಾಂಗಣದಲ್ಲಿ ತಿಂಗಳಿಗೆ ಒಂದು ಹರಿದಾಸ್ ಪ್ರತಿ ಕೀರ್ತನೆಗಳನ್ನ ನಾವು ಕನ್ಸರ್ಟ್ ಮ್ಯೂಸಿಕ್ ಕನ್ಸರ್ಟ್ ಮಾಡುವಂತಹ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಕಳೆದ ನಾಲ್ಕು ವರ್ಷಗಳಿಂದ ನಾವು ಇಲ್ಲಿ ಆಯೋಜನೆ ಮಾಡ್ಕೊಂಡು ಬರ್ತಾರೆ ತಿಂಗಳು ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಇದ್ದಾರೆ ಒಳ್ಳೊಳ್ಳೆ ಸಿಂಗರ್ಸ್ ಅವನ್ನೆಲ್ಲರೂ ಕೂಡ ನಮ್ಮ ಮಂಗಳೂರಿಗೆ ಬಂದಿದ್ದಾರೆ ಮಂಗಳೂರಿಗೆ ಅಂದ್ರೆ ಉಡುಪಿಗೆ ಬಂದಾಗ ಮಂಗಳೂರಿಗೆ ಬಂದಾಗ ಅವರು ರಿಕ್ವೆಸ್ಟ್ ಮಾಡ್ತಾರೆ ಒಂದು ಮುಂಚೆ ನಂತರ ಹೋಗಿ ಅಂತ ಬಂದು ಇಲ್ಲಿ ಆ ಸಮಯವನ್ನು ಮುಂದಿಸಿಕೊಂಡು ಆಯೋಜನೆ ಮಾಡ್ತಾ ಬಂದಿದ್ದಾರೆ ಇದರಲ್ಲಿ ಭಾಗಶಃ ಫಿಫ್ಟಿ ಪರ್ಸೆಂಟ್ ನಮ್ಮ ಶ್ರೀಶಸ್ಥರನ್ನ ಸ್ಪಾನ್ಸರ್ ಮಾಡ್ತಾ ಇದೆ ಉಳಿದಿನ ದಿನ ನಾವೇ ಸ್ನೇಹಿತರು ನಾವೇ ಶೇರ್ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ ರಾಮಕೃಷ್ಣ ಅಶ್ರಮ ಅಂತಂದ್ರೆ ಅದು ಆಡಿಟೋರಿಯಂನಲ್ಲಿ ಅವರು ಉಚಿತವಾಗಿ ಕೊಡ್ತಾ ಇದ್ದಾರೆ ಬಂದವರು ಅಷ್ಟು ಮುನ್ನೂರು ಜನ ಐನೂರು ಜನ ಬಂದರೂ ಕೂಡ ಅಷ್ಟು ಜನಕ್ಕೂ ಟೀ ಮತ್ತೆ ಬಿಸ್ಕೆಟ್ಸ್ ಅವರು ಮಟನ್ ಕಡೆಯಿಂದ ಕೊಡ್ತಾ ಇದ್ದಾರೆ ಸೊ ಬಂದು ದಿನ ಬಂದಿರಬೇಕು ಸೊ ಈ ರೀತಿಯ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೇವೆ ಮತ್ತೆ ಶೆವು ದೇವಸ್ಥಾನದಲ್ಲಿ ಮತ್ತೆ ಇಲ್ಲಿ ನಮ್ಮ ಮಂದಿರದಲ್ಲಿ ಕೂಡ ಎಂ ಎಸ್ ಗಿರೇಧಾರ್ ಅವರಿಂದ ಮತ್ತು ಈ ಕುತ್ತುನ ಸಿನಿಮಾ ಇದೆ ಅವರು ಮಂಗೂರಿಗೆ ತರಿಸಿ ಹರಿದಾಸನ ಕೃತಿ ಕೀರ್ತನೆಗಳನ್ನ ಹೇಳಿಕೊಡುವಂಥ ನೂರಿನೂರು ಜನ ಸೇರ್ ಸೇರ್ತಾಯಿತ್ತು ಈಗ ಹಾಗೆ ಅದನ್ನು ಪದೇ ಪದೇಗಳು ಹೇಳಿಕೊಟ್ಟಿದ್ದಾರೆ ವಿತ್ ನೋಟೇಶ್ ಹೇಳ್ಕೊಟ್ಟಿದ್ದಾರೆ ಅನೇಕ ವರ್ಷಗಳ ತಂದೆ ಹೇಳ್ಕೊಟ್ಟಿದ್ದಾರೆ ಸುಮಾರು ಮೂರು ವರ್ಷ ಅಂತ ಆ ಥರ ಕಾರ್ಯಕ್ರಮ ಮಾಡಿದ್ದಾರೆ ಆಮೇಲೆ ಮತ್ತೆ ಅವರಲ್ಲಿ ನಮ್ಮ

ಆ ಕೃತಿಗಳ ಸಾಹಿತ್ಯನ ನಾವು ಅದರ ಗಮನ ಕೊಡಲಿಲ್ಲ ತುಂಬ ಮೆಜರ್ ನೈಂಟಿ ಏಯ್ಟ್ ಪರ್ಸೆಂಟ್ ನಾವು ಗಮನ ಕೊಡಲೇ ಇಲ್ಲ ಸೊ ಹಾಗಾಗಿ ಆದರೆ ಒಂದೊಂದು ಕೃತಿಗಳ ಹೇಗಿದೆ ಅನ್ನೋ ಸತ್ವ ಅಂತ ಹೇಳಿದ್ರೆ ನಮ್ಮ ಜೀವನದ ದಾರಿಯನ್ನು ಬದಸ್ ಮಾಡಬಹುದು ಬದಲು ಮಾಡಲಿ ಸಾಧ್ಯ ಉದ್ಧಾರ ಮಾಡಿ ಸಾಧ್ಯ ಅಂತ ಕೃತಿ ರತ್ನಗಳೆಲ್ಲ ವೃಂದದಾಸರು ವಿಜಯದಾಸರು ಮೋಹನ್ ಮೋಹನದಾಸರು ಜಗನ್ನಾಥಾಸರು ಇವಳೆಲ್ಲ ಏನಂದ್ರೆ ಅವರು ಅವರು ಹೇಳಿದ್ದೆಲ್ಲ ಮಾತಾಡುತ್ತ ಕೃತಿಗಳಾಗ ಎಂತೆಂತ ಒಂದೊಂದು ಕೃತಿಗಳು ಸಾಹಿತ್ಯ ನೋಡ್ಬಿಟ್ರೆ ಜನ್ಮ ಸಾರ್ಥಕ ಬರುತ್ತೆ ಹಾಗಾಗಿ ನಾವು ಏನು ನಮ್ಮ ಮಂಗಳೂರಲ್ಲಿ ದಾಸಾಹಿತ್ಯ ಸೇವಾ ಪ್ರತಿಷ್ಠಾನ ಏನು ಕಾರ್ಯಕ್ರಮ ಆಯೋಜನೆ ಇದೆ ಅವ್ರ ಮಗುವೇ ರಿಕ್ವೆಸ್ಟ್ ಅಥವಾ ಕಂಡೀಷನ್ ಅಂತಲೂ ಹೇಳ್ಬೋದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ತಾವು ಹಾಡಬೇಕಾದ್ರೆ ಹಾಡೋಕ್ಕಿಂತ ಮುಂಚೆ ಕೃತಿ ರಚನೆಗಾದರೆ ಯಾರು ಅವರ ಅಂಕಿತ ಯಾವುದು ಮತ್ತು ಆ ಯಾರು ಇದು ಪತ್ರಕಾರರಂತೆ ಒಂದು ಎರಡು ನಿಮಿಷ ಮಾತಾಡಬೇಕು ಸ್ವಲ್ಪ ಇನ್ಫಾರ್ಮೇಶನ್ ಕೊಡಬೇಕು ಜೊತೆಗೆ ಆ ಕೃತಿಯ ಕೀರ್ತನೆಯ ಸಾಹಿತ್ಯದ ಸಾಲವನ್ನು ಒಂದು ಜಿಸ್ಟ್ ಸಮಯ ಒಂದು ಎರಡು ನಿಮಿಷ ತನಕ ಹೇಳಿ ಮತ್ತೆ ನೀವು ಹಾಡಿ ಅಂತ ಇದು ಒಂದು ದೇಶ ಸಣ್ಣ ಒಂದು ಕೃತಿ ಹಾಗೆ ಈ ಒಂದು ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬಂದಿದ್ದೇವೆ ಬಹಳ ಸಂತೋಷ ಅಂದರೆ ಇವತ್ತು ದಿವಸ ನಮ್ಮದೇ ನಮ್ಮ ನೆಚ್ಚಿನ ನೆಚ್ಚಿನ ಗುರುಗಳಾದಂಥ ವಿದೇಶ ತೀರ್ಥರ ಅವರೇ ಸ್ವತಃ ರಚನೆ ಮಾಡಿದಂಥ ವಿದೇಶ ಬಿಟ್ಟಲ ಅಂತ ಅಂಕಿತದಿಂದ ಮುನ್ನೂರಕ್ಕೂ ಹೆಚ್ಚು ವೃತ್ತಿಯಿಂದ ರಚನೆ ಮಾಡಿದಾರಲ್ಲ ಆದ್ರೆ ಕೆಲವು ಆಯ್ದ ಕೇರ್ ಇವತ್ತು ಹಾಡಲಿಕ್ಕಿದ್ದಾರೆ ಹಾಡಲಿಕ್ಕೆ ದೂರದ ಬೆಂಗಳೂರಿನಿಂದ ಅವ್ರು ಏನು ಅಪೇಕ್ಷೆ ಮಾಡಿಲ್ಲ ನೆನಪಿಟ್ಕೊಳ್ಳಿ ಗುರುಗುರ್ಗಲ್ಲಿನ ಭಕ್ತಿಯಿಂದ ಅವರ ಭಕ್ತಿಯಿಂದಲೇ ಬೇಡ ಬಹಳ ಹೆಮ್ಮೆ ನಮಗೆಲ್ಲ ನಮ್ಗೆ ಈ ಶ್ರಮ ಸಾರ್ಥಕ ಈಗಿನ ಕಾಲದಲ್ಲಿ ಪ್ರತಿಯೊಂದಿಗೂ ನಾವು ಕೇಳುವಂತ ನಾವು ಕೊಡುವಂತಹ ಪರಿಸ್ಥಿತಿ ಇರಬೇಕಾದ್ರೆ ಏನು ಬಡ ಗುರುಗಳು ಅವ್ರು ದರ್ಶನವೇ ಸಾಕು ಅಂತ ದೂರದ ಬೆಂಗಳೂರಿಂದ ಮಾತ್ರ ವಾಪಸ್ ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ವೀಣಾ ಕಲಾವಿದ ಅವ್ರ ಬಗ್ಗೆ ತುಂಬಾ ಇದೆ ತುಂಬಾ ದೊಡ್ಡ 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 ಅವಾರ್ಡ್ಸ್ ಎಲ್ಲ ಬಂದಿದೆ ನಮ್ಮ ಮಂಡ್ಯಕ್ಕೆ ಮಳದಿಂದಲೂ ಕೂಡ ಅವಾರ್ಡ್ಸ್ ಬಂದಿದೆ ನಾವು ಅದೆಲ್ಲ ಮತ್ತೆ ಹೇಳ್ಬೇಕಾ ಹಾಗೆ ಅವರು ಕರ್ನಾಟಕ ಸಂಗೀತ ಮ್ಯೂಸಿಕಲ್ಲಿ ಶಿ ರ್ಯಾಂಕ್ ಹೋಲ್ಡರ್ ಆಮೇಲೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಿಷ್ಯರು ಜೊತೆ ಆನ್ಲೈನಲ್ಲಿ ಆಫ್ಲೈನ್ ಕೂಡ ಟೀಚಿಂಗ್ ಮಾಡಿ ಬೀಳೆಲ್ಲ ಮಾಡ್ತಾರೆ ಮತ್ತೆ ವೋಕಲ್ ಸಂಗೀತ ಕ್ಲಾಸಸ್ ಮಾಡ್ತಾ ತುಂಬ ತುಂಬಾ ಇದೆಲ್ಲಕ್ಕಿಂತ ಹೆಚ್ಚಾಗಿ ಅತ್ಯಂತ ನಿಗದಿ ಇಷ್ಟು ದೊಡ್ಡ ಸಾಹಿ ಅವರ ಸಾಹಿತ್ಯ ಬಂಡಾರ ಇದ್ರೂ ಕೂಡ ಇವತ್ತು ನಮ್ಮನೆಲ್ಲ ನಮಗೆ ಸಂತೋಷ ಆಗ್ತಿತ್ತು ಏನು ವ್ಯವಸ್ಥೆ ಮಾಡೋಕಾಲಿರೋದಂತೆ ಇವತ್ತು ನಮ್ಮ ಭಾಗ್ಯವ್ ನಮ್ಮ ಜೊತೆ ಇದ್ದಾರೆ ನಮ್ಮ ಗುರುಗಳ ಅವರ ಶಿಷ್ಯನೂ ಹಾಗೆ ಹಾಗಾಗಿ ಇವತ್ತು ದಿವಸ ಕಾರ್ಯಕ್ರಮ ಇಲ್ಲಿ ಇನ್ನು ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಹೋಗಲ್ಲಮ್ಮ ಸೊ ಇವತ್ತಿನ ಇದಕ್ಕೆ ಇನ್ನೊಂದು ವಿಶೇಷ ಅಂತಂದ್ರೆ ಒಂದು ನಾನು ಗುರುಗಳಂತೆ ರಿಕ್ವೆಸ್ಟ್ ಮಾಡಿದ್ದೆ ನಾವು ಮತ್ತೆ ಈ ಸಾಹಿತ್ಯ ಸಂಗೀತ ಒಟ್ಟೊಟ್ಟಿಗೆ ಹೋಗಬೇಕು ಟೂ ಫೇಸಸ್ ಎಫೆಕ್ಟ್ ಹೇಳಿ ಸಾಹಿತ್ಯ ಇವರು ಹಾಕ್ತಾರೆ ಸಂಗೀತ ಕೊಡ್ತಾರೆ ಆ ಸಾಹಿತ್ಯಕ್ಕೆ ಒಂದು ಅರ್ಥ ಒಂದು ವ್ಯಾಕರಣ ಇದು ವ್ಯಾಖ್ಯಾನ ಬೇಕು ಅಂತ ಕೇಳಿದಾಗ ನಾನು ಗುರುಗಳನ್ನೇ ರಿಕ್ವೆಸ್ಟ್ ಮಾಡಿದೆ ಅವರಿಗೆ ಪ್ರಾರ್ಥನೆ ಮಾಡಿಕೊಂಡು ನಿನ್ನೆ ವ್ಯಾಖ್ಯಾನ ಒಪ್ಪಿಕೊಂಡ್ರು ಈಗ ಗುರು ಶಿಷ್ಯರ ಈ ಒಂದು ಅದ್ಭುತ ಕಾರ್ಯಕ್ರಮ ನಡೆಯಲಿಕ್ಕಿದೆ ಶಿಷ್ಯ ಹಾಡ್ತಾರೆ ಗುರು ಅದಕ್ಕೆ ವ್ಯಾಖ್ಯಾನ ಸ್ವಾಮೀಜಿಯವರು ಬಂದ ಕೂಡಲೇ ಶಾರದಿಗೆ ಆರತಿ ಮಾಡಬೇಕು ಅಂತ ಹೇಳಿದ್ದಾರೆ ಅದೇ ರೆಟ್ಟು ಐದು ಸಂಸ್ಥೆಯ ಮುಖ್ಯಸ್ಥರು ಬರಬೇಕು ಶಾರದಾ ವಿದ್ಯಾಲಯದ ಅಧ್ಯಕ್ಷರು ಕಾರ್ಯದರ್ಶಿಗಳು ಪುರಾಣಿಕರು ಹಾಗೂ ಎಸ್ ಕೆ ಡಿ ಬಿ ಅಧ್ಯಕ್ಷರು ವಿಭ ಸಮ ಅಧ್ಯಕ್ಷರು ಶೇಷಾದ ಅಧ್ಯಕ್ಷರು ಬಿ ಎಸ್ ಸುಬ್ರಹ್ಮಣ್ಯ ರಾಮಿಕೆಗಳು ದಾಸ್ ಸಾಹಿತ್ಯದ ಮುಖ್ಯಸ್ಥರು ಹೇಳ್ತಾರೆ ಹಾಗೂ ಶುಭ ಸಂತೋಷ್ ಕೂಡ ಅವರು ಎಲ್ಲ ವಿಷಯದಲ್ಲಿ ನಾನು ನೋಡಿದ ಮಧ್ಯಾಹ್ನ ಊಟ ಊಟ ಕಡಿಮೆ ಮಾಡಿದರೆ ಸಂಗೀತವಾದ ಕಾಣ್ತಿದೆ ಏನು ಮಾಡಿರಲಿಲ್ಲ ಮತ್ತೆ ನಾವೇ ಊಟ ಮಾಡಿರಲಿ ಅವ್ರ ಊಟ ಮಾಡಿರಲಿ ಬನ್ನಿ ವಿಶೇಷ ನಮ್ಮ ಸಂಚಾಲಕರು ಗುರುಪ್ರಸಾದ್ ಜೋಗೀಶಿ ಬನ್ನಿ ಮನೆ ಮನೆಗಳ ಸಂಚಾರ ಬೇಕು ಅಂತ ಹೇಳಿ ಮಗಳಾ ಅಧಿಕ್ಷಿಣ ನಂದ್ಯೋತಿ ಪ್ರದೇಶ ಕಾರ್ಯಕ್ರಮ ಮಾಡ್ತಿದ್ದೇವೆ ಮತ್ತೆ ದಯ ಪ್ರಸಾದನ ಆಫೀಸರ್ ಸ್ಮೃತಿ ವೇದಿಕೆಯನ್ನು ವೇದಿಕೆಯನ್ನು ಕಲಾವಿದರು ತಯಾರುಗೊಳಿಸಬೇಕು ನೆನಪಿಸ್ತಾ ಇದ್ದೀವಿ ಶುಭಾ ಸಂತೋಷ್ ಅವರು ಗಾಯಕರಾಗಿದ್ದಾರೆ ಮೃದಂಗದಲ್ಲಿ ಭವನ್ ಕೃಷ್ಣ ಇದ್ದಾರೆ ವಾಯಿನಲ್ಲಿ ತನ್ಮಯ ಕೃಷ್ಣ ಅವರಿದ್ದಾರೆ ಆಮೇಲೆ ಸಹಗಾಯಕಿಯಾಗಿ ಪ್ರಸನ್ನ ಅವರಿದ್ದಾರೆ ಮತ್ತು ಭಾವಂತ ಶಬ್ದಾಂತವಾಗಿ ಶಿಪಾದರೆ ಮತ್ತು ಮುಂದುವರಿಸಿಕೊಂಡಿದ್ದಾರೆ ಈ ಮಧ್ಯದಲ್ಲಿ ನಮ್ಮ ಈ ಕಾರ್ಯಕ್ರಮದ ಆಯೋಜನೆ ಮಾಡಬೇಕು ಅಂತ ನಮಗೆಲ್ಲ ಮಾರ್ಗದರ್ಶನ ನೀಡಿದಂಥ ಡಾಕ್ಟ್ರೇ

ಭಗವದ್ಭಕ್ತರೆ ಕಳೆದ ಒಂದು ತಿಂಗಳಿಗಿಂತ ಹೆಚ್ಚು ಮಂಗಳೂರಿನಲ್ಲಿ ನಮಗೆ ಒಂದು ಹಬ್ಬದ ವಾತಾವರಣ ಯತಿಗಳು ಅದೇ ಇಲ್ಲಿ ಬಂದು ಮನೆ ಮನೆಗಳಿಗೆ ಹೋಗಿ ಭಗವದ್ಗೀತೆ ಭಾಗವತವನ್ನು ಪ್ರವಚನ ಮಾಡತಕ್ಕಂಥ ಅತ್ಯಂತ ಅಪೂರ್ವವಾದಂಥ ಒಂದು ಅವಕಾಶ ಸಾಮಾನ್ಯ ಜನರ ಮನೆಗೆ ಹೋಗಿ ಜನ ಅವರಿಗೆ ಆಶೀರ್ವಾದ ಮಾಡಿ ಆ ಮನೆಯ ಮಂದಿಗೆಲ್ಲ ಶುಭವಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ನೆನೆಸ್ತಾ ಇದ್ದಾರೆ ನಮಗೆ ಗೊತ್ತಿರಲಿಲ್ಲ ಭಾಗವತಾಶ್ರಮ ಎನ್ನತಕ್ಕಂಥ ಒಂದು ಆಶ್ರಮವನ್ನ ಬೆಂಗಳೂರಿನಲ್ಲಿ ಸ್ಥಾಪಿಸಿ ಅದರ ಮುಖೇನ ಭಾಗವತದ ಪ್ರಚಾರವನ್ನು ಪ್ರಸರಣವನ್ನು ಮಾಡುವಂತಹ ಕೈಕರಿಯದ ಜೊತೆ ದಾಸ ಸಾಹಿತ್ಯವನ್ನು ಕೂಡ ಭಕ್ತಿ ಆ ರಚಿಸಿ ಅದನ್ನು ಹೇಳಿಸುವಂಥ ಒಂದು ದೊಡ್ಡ ಕೆಲಸವನ್ನ ಗುರುಗಳು ಮಾಡ್ತಾ ಇದ್ದಾರೆ ಇವತ್ತು ದೂರದ ಒಬ್ಬ ಬೆಂಗಳೂರಿನಿಂದ ಎಲ್ಲ ಕಲಾವಿದರು ನಾವೆಲ್ಲ ಆತರಾಗಿದ್ದೇವೆ ಮಾತಿಗೆ ಸಮಯ ಅಲ್ಲ ನಾನು ಇಷ್ಟೇ ಮಾಡ್ತೇನೆ ಇಂತಹ ಯತಿ ಶ್ರೇಷ್ಠರನ್ನು ಪಡೆದಂತಹ ನಾವು ಕನ್ನಡದವರು ಮತ್ತು ಭಾರತೀಯರು ಪುಣ್ಯವಂತರು ಅಂತ ಹೇಳ್ತಾ ಗುರುಗಳಿಗೆ ಎಲ್ಲ ಕಲಾವಿದರಿಗೂ ಕೂಡ ಕಲಾಮಾತೆಯಿಂದ ಆಶೀರ್ವಾದ ಈಗಾಗಲೇ ಹೇಳಿದ್ದಾರೆ ಎಲ್ಲೂ ಕೇಳಿದ್ದೀರಿ ಬೃದಂಗದಲ್ಲಿ ಪವನ ಕೃಷ್ಣ ಕೊಳಲು ಮತ್ತು ವೇದ ಅದನ್ನು ಕೂಡ ಅದರ ಜೊತೆ ಇಂಜಿನಿಯರ್ ಅವರು ಪವನ್ ಕೃಷ್ಣ ನಮ್ಮ ಜೊತೆ ಇದ್ದಾರೆ ಸಹಕಾಯಕವಾಗಿ ಪ್ರಸನ್ನ ಅವರಿದ್ದಾರೆ ತನ್ಮಯ ಕೃಷ್ಣ ವಾಯಲಿನಲ್ಲಿದ್ದಾರೆ ಪುತ್ತೂರು ಉಪರಂಗಣದವರು ಹೀಗೆ ಎಲ್ಲ ಕೂಟದವರನ್ನು ಹಾರ್ದಿಕವಾಗಿ ಸ್ವಾಗತಿಸಿದ ನೇರವಾಗಿ ಕಾರ್ಯಕ್ರಮ ಸುಮಾರು ಒಂದು ಏಳು ಮುಖಾದ ತನಕ ಇಲ್ಲಿ ಸಂಗೀತ ಕಾರ್ಯಕ್ರಮ ಎಂಟು ಗಂಟೆಗೂ ಸಹ ಎಲ್ಲ ಮಾಡಿಬಿಡ್ತೇವೆ ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಆದ ಸ್ವಾಗತ ನೀಡುತ್ತಾ ಪ್ರಾರಂಭಿಸಿಕೊಡಬೇಕು ಅಂತ ವಿನಂತಿಸ್ತಾ